ನೋಡ್ರಿ, ಅಯೋಗ್ಯರಿದ್ದಾರೆ ಕಾಂಗ್ರೆಸ್ನವರು. ವೋಟ್ ಚೋರಿ ಅಲ್ಲ, ದೇಶದ ಜನ ಇವತ್ತು ಕಾಂಗ್ರೆಸ್ ಬಗ್ಗೆ ಯಾಕೆ ವಿಶ್ವಾಸನ ಕಳೆದುಕೊಂಡಿದ್ದಾರೆ, ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಬಗ್ಗೆ ಯಾಕೆ ವಿಶ್ವಾಸನ ಕಳೆದುಕೊಂಡಿದ್ದಾರೆ ಅಂತೇಳಿ ಆಲೋಚನೆ ಮಾಡಬೇಕು. ಇವತ್ತು ವೋಟ್ ಚೋರಿ ಬಗ್ಗೆ ಮಾತನಾಡ್ತಕ್ಕಂಥ ರಾಹುಲ್ ಗಾಂಧಿ ಆಗಲಿ, ಸಿದ್ದರಾಮಯ್ಯನವರಾಗಲಿ, ಡಿ.ಕೆ. ಶಿವಕುಮಾರ್ ಅವರಾಗಲಿ ಇವತ್ತು ದೇಶದ ಮತದಾರರಿಗೆ ಅಪಮಾನ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಇವತ್ತು ದೇಶದ ಜನ ನಿಮ್ಮನ್ನು ಧಿಕ್ಕರಿಸಿದ್ದಾರೆ ಅದ್ರ ಬಗ್ಗೆ ಯೋಚನೆ ಮಾಡಲಿ. ದೇಶದ ಜನ ಸ್ಪಷ್ಟವಾಗಿ ಬಯಸಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರ ನಾಯಕತ್ವ. ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಮೆಚ್ಚಿ ಮೂರನೇ ಬಾರಿಗೆ ದೇಶದಲ್ಲಿ ಇವತ್ತು ಅಥವಾ ಅಧಿಕಾರಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸತತವಾಗಿ ಮೂರನೇ ಬಾರಿಗೆ 11 ವರ್ಷಗಳಿಂದ ದೇಶ ನಡೆಸ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನೀವು 55-60 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ದೇಶ ನಡೆಸ್ತಲ್ಲ, ಯಾವತ್ತಾರ ಭಾರತ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಅಂತ ಯೋಚನೆ ಮಾಡಿದ್ದೀರಾ?
ಹಲೋ, ಎಲ್ಲ ವಿಭಾಗದ
ಆದರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 2047ನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಬೇಕು, ವಿಕಸಿತ ಭಾರತ ಆಗಬೇಕು ಅನ್ನುವ ಕನಸನ್ನು ಹಿಡ್ಕೊಂಡು ಹೊರಟಿದ್ದಾರೆ. ಇದು ಯಾವುದನ್ನು ಕೂಡ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೇನೆ ಇವತ್ತು ರಾಹುಲ್ ಗಾಂಧಿ ಅವರು ಮನಬಂದಂತೆ ನಡೆದುಕೊಳ್ತಾ ಇದ್ದಾರೆ.
ಎಲ್ಲ ವಿಭಾಗದ ಸ್ಪರ್ಧೆಗಳು ಕೊನೆಗೊಳ್ತಾ ಇದೆ.
ಇವತ್ತು ಅಮೆರಿಕ ಅಂತ ದೇಶ ನಮಗೆ ಸವಾಲನ್ನು ಒಡ್ಡಿದೆ ಭಾರತಕ್ಕೆ, ಆದರೆ ನರೇಂದ್ರ ಮೋದಿಜಿ ಹಿಂದೆ ಹಿಂದೆ ಸರಿಯಲಿಲ್ಲ.
ಬಹುತೇಕ ದಯಮಾಡಿ ದಯಮಾಡಿ ಎಲ್ಲ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಕೆಳಗೆ ಬರ್ತಾರೆ.
ಇವತ್ತು GST ರಿಫಾರ್ಮ್ಸ್ ಅನ್ನು ತಂದಿದ್ದಾರೆ.
ದಯಮಾಡಿ ಫೋಟೋಸ್ಗಳು ತೆಗೆಸ್ಕೊಳ್ತಕ್ಕಂಥವ್ರು ದಯಮಾಡಿ ಕೆಳಭಾಗಕ್ಕೆ ಬರಬೇಕು
GST ಸುಧಾರಣೆಯನ್ನು ತರೋ ಮೂಲಕ ದೇಶದ ಎಲ್ಲ ವರ್ಗದ ಜನರಿಗೆ, ಬಡವರು, ಮಧ್ಯಮದ ವರ್ಗದವರು ಎಲ್ರಿಗೂ ಕೂಡ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ವಿನಂತಿ. ಎಲ್ಲ ವಿಭಾಗದ ಸ್ಪರ್ಧೆಗಳು ಕೊನೆಗೊಳ್ತದೆ. ಬಹುತೇಕ ಎಲ್ಲರೂ ಕೂಡ ಫಿನಿಶ್ ಮಾಡಿದ್ರ.
ಆರ್ಥಿಕ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ.
ಪ್ರಣತಿ ಪಾಟೀಲ್.
ಇವತ್ತು ಭಾರತ ನಾಲ್ಕನೇ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ನವರಿಗೆ. ಇವತ್ತು ಸೆಪ್ಟೆಂಬರ್ 24ಕ್ಕೆ ನಾವು ರಾಜ್ಯಾದ್ಯಂತ ನಾವೆಲ್ಲ ಕರೆ ಕೊಟ್ಟಿದ್ದೇವೆ. ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತೇನು ಕರ್ನಾಟಕ ಅಂತ ಹೇಳಿದ್ರೆ ಇವತ್ತು ಬೆಂಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಬಿಜಾಪುರ ಇರ್ಬೋದು, ಕಲಬುರಗಿ ಇರ್ಬೋದು, ಇವತ್ತು ಗುಂಡಿಗಳಿಂದ ತುಂಬಿರ್ತಕ್ಕಂಥದ್ದು. ಜನ ಇವತ್ತು ಉಗಿತಾ ಇದ್ದಾರೆ, ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಈ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಸಲುವಾಗಿ ಇವತ್ತು ನಾವು 24 ತಾರೀಕು ಸೆಪ್ಟೆಂಬರ್ 24ರಂದು ಬೆಳಗ್ಗೆ 11 ಗಂಟೆಗೆ 1 ಗಂಟೆಗಳ ಕಾಲ ರಾಜ್ಯಾದ್ಯಂತ ಎಲ್ಲ 224 ಕ್ಷೇತ್ರಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ರಾಸ್ತಾ ರೋಕೋ ರಸ್ತೆ ತಡೆಯನ್ನು ನಾವು ಮಾಡ್ತಾ ಇದ್ದೇವೆ.
ಇದೆಯಲ್ಲ, ವೀರಶೈವ ಬರ್ಸ್ಬೇಕು, ಲಿಂಗಾಯತ ಬರ್ಸ್ಬೇಕು.
2 ದಿನಗಳ ಕಾಲ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಜನಪ್ರತಿನಿಧಿಗಳ ರಾಜಕೀಯ ಚಿಂತನಾ ಶಿಬಿರದಲ್ಲಿ ನಾವೆಲ್ಲರೂ ಸಹ ಒಕ್ಕೊರಳಿನಿಂದ ಒಂದು ನಿರ್ಣಯವನ್ನು ಈಗಾಗಲೇ ಘೋಷಣೆ ಮಾಡಿದ್ದೇವೆ. ರಾಜ್ಯದ ಯಾವುದೇ ಜಾತಿ, ಮತ, ಪಂಥ ನಾವು ಯಾರೇ ಏನೇ ಇದ್ದರೂ ಸಹ ಇವತ್ತು ರಿಲಿಜನ್ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ಹಿಂದೂ ಅಂತಲೇ ಬರೆಸ್ಬೇಕು ಅಂತೇಳಿ ಒಕ್ಕೊರಳಿನ ನಿರ್ಣಯವನ್ನು ಕೂಡ ಈಗಾಗಲೇ ಮಾಡಿದ್ದೇವೆ. ನನ್ನ ರಾಜ್ಯದ ಪ್ರತಿಯೊಬ್ಬ ಪಕ್ಷದ ಕಾರ್ಯಕರ್ತರು ಸಹ ನಾನು ವಿನಂತಿ ಮಾಡ್ತೇನೆ, ಇದು ನಾವೆಲ್ಲರೂ ಸಹ ವಿತ್ ಪ್ರಿಯಾರಿಟಿ, ಆದ್ಯತೆಯ ಮೇರೆಗೆ ನಾವು ಹಿಂದೂ ಅಂತಲೇ ಬರೆಸ್ಬೇಕು. ಆ ನಿಟ್ಟಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಕೈ ಜೋಡಿಸ್ತಾರೆ.